ನಮ್ಗೇನಾದರೂ ಇಡೀ ಫ್ಯಾಮಿಲಿ ಎಲ್ಲ ಬಂದರೆ, ನಮ್ಮ ಮನೆ ನಮ್ಮ ಚಿಕ್ಕಪ್ಪ ಅವರೆಲ್ಲ ಬಂದರೆ ಒಂದು ಸಿನಿಮಾ ನೋಡ್ತೀವಿ ನಾವು. ಯಾವ ಸಿನಿಮಾ ಗೊತ್ತಮ್ಮ? ನಿಮ್ಮ ಮಗಳೇ ಆ್ಯಕ್ಟ್ ಮಾಡಿದ್ದಾರೆ ಆ ಸಿನಿಮಾದಲ್ಲಿ, ಹೇಳಿ ನೋಡೋಣ.
ಇದಾ ಏನದು ಉಲ್ಟಾ ಪಲ್ಟಾ?
ಎಂಥ ಸಿನಿಮಾ ಅಂದರೆ ಅದು, ನಾವು ಬೇಜಾರಾದಾಗೆಲ್ಲ ನೋಡೋಂಥ ಸಿನಿಮಾ. ನಮ್ಗೆ ಬಹಳ ಇಷ್ಟ ರಮೇಶ್ ಅವ್ರದ್ದು ಉಲ್ಟಾ ಪಲ್ಟಾ ಸಿನಿಮಾ.
ಹೌದಾ ಸಿನಿಮಾ? ಹೌದಾ? ಹೌದು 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 ಹೌದು, ಉಲ್ಟಾ ಪಲ್ಟಾ.
ಸೊ ಸಖತ್ತಾಗಿದೆ ಅದು. ಸೊ ಆಗಿನ ಟೈಮಲ್ಲಿ ಮೇ ಬಿ ಅದು ಇಂಟ್ರೊಡ್ಯೂಸ್ ಅನ್ಸುತ್ತೆ ಅಲ್ಲಮ್ಮ ಮಗ, ಅದಕ್ಕೆ ಮುಂಚೆ ಮಾಡಿದ್ದಾರೆ.
ಹೌದು ಹೌದು. ಇಲ್ಲ, ಅವಳದು ಪೂಜಾ.
ಓ Pooja, correct.
ಪೂಜಾ, ಎಂಥ ಸಿನಿಮಾ ಅದು, ಎಷ್ಟು ಹಾಡುಗಳೆಲ್ಲ ಏನು ಚೆನ್ನಾಗಿದೆ ಅಪ್ಪ.
Okay okay, ಹೌದೌದು, ಎಸ್.
ಅಯ್ಯೋ, ನನ್ನ ಮಗಳು ಒಳ್ಳೆ ಆರ್ಟಿಸ್ಟ್, ನನ್ನ ಮಗಳು ಒಳ್ಳೆ ಆರ್ಟಿಸ್ಟೇ, ಅದರಲ್ಲಿ ಏನು ನೋ ಡೌಟ್.
ಹ್ಞೂ ಹ್ಞೂ
ಇದು ಏನು ಲೋಕೇಶ್ ಅವರನ್ನ ಪ್ರತಿರೂಪ ಅಂತ ಹೇಳ್ಬೋದು ನನ್ನ ಮಗಳನ್ನ ಆ್ಯಕ್ಟಿಂಗಲ್ಲಿ.
ಹ್ಞೂ.
ಒಂದು ಪಾತ್ರನ ಹೀಗೆ ಮಾಡಬೇಕು ಅಂತಂದರೆ ಅದಕ್ಕೆ ಬೇಕಾದಂಥ ಅವಳ ಬಟ್ಟೆ ಆಗಿರ್ಬೋದು, ಒಂದು ಕಿವಿಗೆ ಹಾಕೊಳ್ಳೋದಾಗಿರ್ಬೋದು, ಸರ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಅವಳು ಯೋಚನೆ ಮಾಡಿ ಮಾಡ್ತಾಳೆ. ನಮ್ಮ ಥರ ಯಾವುದೋ ಒಂದು ಸಿಕ್ತು ಹಾಕೊಳ್ಳಿ,
ಬಟ್ ನೀವು ಹಂಗೆ ಅಲ್ವಮ್ಮ ಸ್ವಲ್ಪ, ಅಂದರೆ ಆ ಥರ ಮ್ಯಾಚಿಂಗು ಇದ್ರೆ.
ಆ ಪಾತ್ರ ಏನು ಬೇಕೋ ಅದು ಮಾಡ್ಕೋತೀನಿ, ಪಾತ್ರ ಬಿಟ್ಟು ಹೋಗಲ್ಲ ನಾನು.
ಹಾಂ, ಓಕೆ, ಹಾಂ ಹಾಂ.
ಅದಕ್ಕೆ ಏನು ಬೇಕೋ ಅಷ್ಟು ಆ ಥರ ಮಾಡ್ತಾಯಿದ್ದೀನಿ. ಅವಳು ಆ ಥರ ಮಾಡ್ತಾಯಿಲ್ಲ.
ಬಟ್ ಯಾಕಮ್ಮ ಎಲ್ಲ ಒಂದ್ ಕಡೆ ಅಂದ್ರೆ ಅವರು ಮುಂದುವರಿಲ್ಲ ಅಂದ್ರೆ ಅವರೇ ಬೌಂಡ್ರಿ ಹಾಕೊಂಡಿದ್ದ ಹೇಗೆಮ್ಮ ಅಂತ ಅದು?
ನನ್ನ ಅದ್ರ ಬಗ್ಗೆ ಏನು ಮಾತಾಡೋದು ಬೇಕಿಲ್ಲ ಅಂತ ಅನ್ಕೋತೀನಿ.
ಹಾಂ
ನಮ್ಗೆ ಅದ್ರ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ನಿರಾಶೆ ಇದೆ, ನಿರಾಶೆ ಇದೆ.
ಹಾಂ.
ಸೊ ಏನು
ಎಂಥ ಹಿಟ್ಟುಗಳು ಕೊಟ್ಟಂತಹ ಹೀರೋಯಿನ್ ಅವರು. ಹಾಂ
ತುಂಬ ಅಲ್ಲ, ನನಗೆ ಹಿಟ್ಟುಗಳು ಕೊಡೋದು ಬಿಡಿ, ಪಾತ್ರಗಳು ಮಾಡ್ತಾ ಇದ್ದಿದ್ದ ರೀತಿ, ಓಹ್ ಏನು ಮಾಡ್ತಾಳೆ
ಹಾಂ, ಹೌದಮ್ಮ, ಹೌದು ಹೌದು. ಆ ಎಕ್ಸ್ಪ್ರೆಷನ್ಸ್ಗಳು.
ಅದೆಲ್ಲ, ವಾಯ್ಸ್ ವೇರಿಯೇಷನ್ನು, ಅದು ಇದು, ಆ ನೋಟ ಎಲ್ಲ, ಸೊ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಬೇರೆಯವ್ರು ಮಾಡೋದಕ್ಕಿಂತನೂ ಎಷ್ಟು ಬೇರೆ ಇದೆ.
ಆಮೇಲೆ ವಾಯ್ಸು ತುಂಬಾ ಯೂನಿಕ್ ಆಗಿದೆ ವಾಯ್ಸು.
ಹ್ಞೂ ಹ್ಞೂ ವಾಯ್ಸ್ ಅದು ನನ್ನ ಮಗಳಂತ ನಾನು ಹೊಗಳ್ಕೊಳ್ಳಲ್ಲ, ಬಟ್ ಅವಳಿಗೆ ಸಿಗಬೇಕಾದಂಥ ಒಂದು ಮನ್ನಣೆ ಇಲ್ಲಿ ಸಿಗಲಿಲ್ಲ. ಅದು ಏನು ಮಾಡೋಲ್ಲ, ಒಬ್ರಿಗೆ ಚೆನ್ನಾಗಿ ಕೊಡ್ತಾರೆ. ಇವಾಗ ನಾನು 60 ವರ್ಷದಿಂದ ಇಲ್ಲೇ ಇದ್ದೀನಿ ಅಂತ ಹೇಳ್ತೀನಿ, ಅವ್ರಿಗೆ ಸಿಗಲಿಲ್ಲ, ನನ್ನ ಮಗಳಿಗೆ ಸಿಗಲಿಲ್ಲ, ಅದು ಏನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದಮ್ಮ.
ಅಷ್ಟೇ ನಾವು ಕೇಳ್ಕೊಂಬಂದಿದ್ದು.